ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಆರೋಗ್ಯನೂ ಹುಷಾರಾಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ನಾನು ಶುರು ಮಾಡ್ತಿದ್ದೀನಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮೂರೂ ಮಾಡಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಏನು ವಿಡಿಯೋ ಮಾಡ್ತಿದ್ದೀನಿ ಇವತ್ತು ಅಂತ ಅಂದರೆ, ನಾನು ಜಸ್ಟ್ ಹಾಗೆ ಒಂದು ರೆಸಿಪಿನ ನಾನು ಮುಂಚೆನೂ ಇದನ್ನು ತೋರಿಸಿದ್ದೀನಿ ನಿಮಗೆ. ರೆಸಿಪಿ ಅನ್ನೋದಕ್ಕಿಂತ ಇದೊಂದು sweet ಹೇಳಬೇಕು ಅಂತ ಅಂದರೆ, ನಾನು ಮುಂಚೆನೇ ಇದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಹಾಗೆ ನನಗೆ ಇದನ್ನು ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಆಗ ಜಾಸ್ತಿ ಜನ ಯಾರೂ ಇರಲಿಲ್ಲ. ಸೊ ಅದಕ್ಕೆ ಈಗ ಒಂದು ಸತಿ ನಾನು ಮಾಡ್ಕೊಳ್ಳೋಣ, ನನಗೆ sweet ಅಂತ ಅನಿಸ್ತಿತ್ತು. ಸೊ ಅದಕ್ಕೆ ಇನ್ನೂ ಒಂದು ಸತಿ ನಿಮಗೆ ಈ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. sweet ನೇಮ್ ಬಂದು ರಾಗಿ ಮನ್ನಿ ಅಂತ. It's a traditional sweet. ಅದು ಅಂದರೆ ಹಳೆ ಕಾಲದ್ದು ಓಲ್ಡ್ ಟ್ರೆಡಿಷನ್ sweet ಇದು. ಆಗ ಹೋಗಿ ಅಂಗಡೀಲಿ sweet ತಿನ್ನೋಕ್ಕಿಂತ ಈ ಥರ ಮನೇಲೇ ಹೋಮ್ ಮೇಡ್ ಸ್ವೀಟ್ಸ್ಗಳನ್ನ ಮಾಡ್ಕೊಳ್ತಾಯಿದ್ರು. ನಾನು ಇದನ್ನು ಕೇಳ್ಪಟ್ಟಿದ್ದೀನಿ, ನಮ್ಮ ಅಜ್ಜಿದಿರು ಎಲ್ಲ ಇದು ಹೇಳೋರು ಹಾಗಂತ. ಸೊ ಅಜ್ಜಿದಿರು ಹೇಳೋರು, ಹೀಗೆ ಬೇರೆ ಬೇರೆ ತುಂಬ ಜನನೂ ನಾನು ಕೇಳಿದ್ದೀನಿ ಆ್ಯಂಡ್ ಮೊಬೈಲಲ್ಲೂ ಕೂಡ ನಾನು ನೋಡಿದ್ದೀನಿ. ಸೊ ಅದಕ್ಕೇ ಈ ರೆಸಿಪಿನ ಇನ್ನೊಂದು ಸತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ರಾಗಿನ ನಾನು ನಿನ್ನೆ ನೈಟೇ ಫುಲ್ಲು ನೀರು ಹಾಕಿ ನೆನೆಸ್ಬಿಟ್ಟು ಇಟ್ಟಿದ್ದೆ ನಾನು. ಅಂದರೆ ಓವರ್ ನೈಟ್ ಪೂರ್ತಿ ನೆನೆಸ್ಬೇಕು. ಅದಾದಮೇಲೆ ಬೆಳಗ್ಗೆ ಎದ್ದಾದಮೇಲೆ ರಾಗಿನ ಚೆನ್ನಾಗಿ ಎಲ್ಲ ತೊಳೆದ್ಬಿಟ್ಟು ಹೊಸ ನೀರಲ್ಲಿ ಫ್ರೆಶ್ ಆಗಿ ತೊಗೊಳ್ಬೇಕು. ಯಾಕೆಂದರೆ ರಾಗಿದೇ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಫುಲ್ಲು ಸ್ಮೆಲ್ ಬಂದಂಗೆ ಆಗೋಗಿರುತ್ತೆ. ಇನ್ನು ನಾನು ಈ ರಾಗಿ ತೊಗೊಂಡಿದ್ದೀನಿ, ಹಾಗೆ ಕಾಯಿ ತುರಿ ತೊಗೊಂಡಿದ್ದೀನಿ, ನೆಕ್ಸ್ಟು ಬೆಲ್ಲ ತೊಗೊಂಡಿದ್ದೀನಿ. ಎಷ್ಟೆಷ್ಟು ಏನು ಅಂತ ಅಂದ್ಬಿಟ್ಟು ಇಂಚ್ ಬೈ ಇಂಚ್ ನಾನು ತೋರಿಸ್ಕೊಂಡು ಹೋಗ್ತೀನಿ. ಇಲ್ಲಿ ನಾನು ಓವರ್ ನೈಟ್ ನೆನೆಸಿರೋ ರಾಗಿನ ತೊಗೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಯಿ ತುರಿನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಪಟಾಪಟನ ತೋರಿಸ್ಬಿಡ್ತೀನಿ. ಸಿಂಪಲ್ಲಾಗಿ ಡ್ರ್ಯಾಗ್ ಮಾಡೋಕ್ಕಿಂತೂ ನನಗೆ ಇಷ್ಟನೇ ಇಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಇದು sweet. ಸಿಂಪಲಾಗಿರೋದನ್ನ ಯಾಕೆ ಇಷ್ಟುದ್ದ ಡ್ರ್ಯಾಗ್ ಮಾಡಬೇಕು ಅಲ್ವಾ? ಸೊ ಹಂಗಾಗಿ ಓವರ್ ನೈಟ್ ನೆನೆಸಿರೋ ರಾಗಿನ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಾಯಿ ತುರಿ ಹಾಕ್ಕೊಂಡು ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ಇದನ್ನು ನಾನು ಚೆನ್ನಾಗಿ ಕಾಯಿ ಮತ್ತು ರಾಗಿದು ಹಾಲು ಬರಬೇಕು, ಎರಡು ಹಾಲು ಬರೋವರೆಗೂ ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ರಾಗಿ ಮತ್ತು ಕಾಯಿನ ಎರಡೂ ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಇದಾದಮೇಲೆ ಇದಕ್ಕೇ ನಾವು ಮತ್ತೆ ಚೆನ್ನಾಗಿ ಫುಲ್ಲು ಸೋಸಿ ಹಿಂಡಿ ಹಾಲನ್ನೆಲ್ಲ ತೆಗ್ದಾದ್ಮೇಲೆ ವಾಪಸ್ಸು ಏನು ಇದನ್ನು ಇದಾಗೆ ರಾಗಿ ಮತ್ತು ಹಾಲು ಹಾಗೆ ಗಟ್ಟಿ ಗಟ್ಟಿ ಇರುತ್ತಲ್ಲ, ಮತ್ತೆ ಅದನ್ನೇ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಹಾಲು ಸಿಗುತ್ತೆ. ಅದರಲ್ಲಿ ಏನು ಅಂಶ ಹೋಗೋದಿಲ್ಲ, ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೇ ಹೇಳ್ತಾ ಇರೋದು, ಇದೇ ಥರನೇ ಪದೇ ಪದೇ ನೀರು ಹಾಕಿ ರುಬ್ಕೊಂಡು ಮಾಡ್ತು ಅಂತ ಅಂದರೆ ಜಾಸ್ತಿ ಹಾಲು ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನೀವು ಹಂಗೆ ಮಾಡಲ್ಲ, ನಾನು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ಮಾಡ್ತೀನಿ ಅಂತ ಅಂದರೆ ರಾಗಿ ಅಂತೂ ಹಾಕೋಕ್ಕಾಗಲ್ಲ. ರಾಗಿ ಓವರ್ ನೈಟ್ ನೆನೆಸಿರೋ ರಾಗಿ ಹಾಕಿದ್ರೇ ಅದು ಚೆನ್ನಾಗಿ ಬರೋದು. ಸೊ ಬೇಕಾದರೆ ನೀವು ಕಾಯಿನ ಎಕ್ಸ್ಟ್ರಾ ಮತ್ತೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನು ರಾಗಿದು ಮತ್ತು ಕಾಯಿದು ಈ ಮಿಶ್ರಣ ಏನಿರುತ್ತೆ ಸೋಸಿ ಹಿಂಡಿ ತೆಗ್ದಿರ್ತಾರಲ್ಲ, ಅದನ್ನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀವು ಈ ಥರ ರುಬ್ಬಿ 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 ಈ ಥರ ಹಾಲು ತೆಗಿಬೋದು. ಸೊ ಅದೇ ಇದು. ಸೊ ನೋಡಿ, ಇದೇ ಥರನೇ ನಾನು ಕಾಯಿ ಮತ್ತು ರಾಗಿನ ಎರಡೂ ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಬಿ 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 ಈ ಥರ ಇಷ್ಟು ಹಾಲು ಸಿಕ್ಕಿದೆ. ನೆಕ್ಸ್ಟ್ ನಾನು ಸ್ಟವ್ ಆನ್ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಇಡಬೇಕಿದ್ದು. ಸ್ಟವ್ ಜೋರಾಗಿಡ್ತು ಅಂತ ಅಂದರೆ ಫುಲ್ಲು ಫಸ್ಟಿಗೆ ಗಟ್ಟಿ ಗಟ್ಟಿಯಾಗಿ ಹೋಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ಪ್ಯಾಚುಲ ತೊಗೊಳ್ಳಿ. ಮೊದಲು ಸ್ಪ್ಯಾಚುಲ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ನಾನು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಕೆಳಗಡೆ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಇದು ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಫುಲ್ಲು ಗಂಟಾಯಿತು ಅಂತ ಅಂದರೆ ರಾಗಿ ಮನಿ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಈ ಥರ ಸ್ಪ್ಯಾಚುಲ ತೊಗೊಂಡು ಕೈ ಆಡಿಸ್ತಾನೆ ಇರಬೇಕು ಬಿಡುವಿಲ್ದಿರ. ಇದಕ್ಕೇ ನಾನು ಚಿಟಿಕೆಯಷ್ಟು ಏಲಕ್ಕಿ ಪೌಡರ್ನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪಿಂಚಷ್ಟು ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ನೆಕ್ಸ್ಟು ನಾನಿಲ್ಲಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಅಚ್ಚು ಬೆಲ್ಲದಲ್ಲಿ ಒಂದು ಕಾಲು ಭಾಗ ಅಷ್ಟು ತುರ್ಕೊಂಡಿದ್ದೀನಿ. ಇದನ್ನು ಬೆಲ್ಲನ ನಾನು ತುರಿದ್ಬಿಟ್ಟು ಅದನ್ನೇ ನಾನು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಕ್ಕರೆನ ನಾನು ಆ್ಯಡ್ ಮಾಡ್ತಾಯಿಲ್ಲ. ಬೆಲ್ಲ ಹಾಕೋದ್ರಿಂದ ಕಫ ಎಲ್ಲ ಏನೂ ಬರೋದಿಲ್ಲ ಮತ್ತು ಕೆಮ್ಮು ಕೂಡ ಏನೂ ಆಗೋದಿಲ್ಲ, ಒಂಥರ ನ್ಯಾಚುರಲ್ ಆಗಿರುತ್ತೆ. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಬೆಲ್ಲನ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಬೇಕಾದ್ರೆ ಇನ್ನೂ ನನಗೆ ಜಾಸ್ತಿ ಸ್ವೀಟ್ ಬೇಕು ಅಂತ ಒಂದು ಕಾಲಷ್ಟು ಹಾಕಿದ್ರೇ ಸ್ವೀಟು ಜಾಸ್ತಿ ಆಗುತ್ತೆ, ಯಾಕಂದರೆ ಇದು ಬೆಲ್ಲ ಅಲ್ವಾ. ಸೊ ಅದಕ್ಕೆ ಹೇಳ್ತಾ ಇರೋದು, ಬೆಲ್ಲ ಹಾಕ್ತಿದ್ದಂಗೆ ನೀವು ಕೈ ಬಿಡ್ದಿರ ತಿರುಗಿಸ್ತಾನೇ ಇರಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಗಂಟು ಆಗೋಗ್ಬಿಡುತ್ತೆ ಅದು. ಯಾಕೆಂದರೆ ನನಗೆ ಇದಾಗಿದೆ, ಒಂದು ಸ್ವಲ್ಪ ಗಂಟಾಗಿದೆ, ಅದಕ್ಕೆ ಹೇಳ್ತಾ ಇರೋದು. ನಾನು ಯಾವತ್ತೂ ಗಂಟು ಮಾಡಿಲ್ಲ.
ಅದಕ್ಕೆ ಹೇಳ್ತಿರೋದು, ಬೆಲ್ಲ ಹಾಕ್ತಿದ್ದಂಗೆ ಫುಲ್ಲು ಅದು ಪಾಕ ಟೈಪ್ ಅಲ್ವಾ, ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಕೈ ಬಿಡ್ದಿರ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಚೆನ್ನಾಗಿ ಸ್ಪ್ಯಾಚುಲಾದಲ್ಲಿ ತಿರುಗಿಸ್ತಾನೇ ಇರಬೇಕು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಕೈ ಬಿಡ್ತು ಅಂತ ಅಂದರೆ ಫುಲ್ಲು ಗಂಟಾಗಿ ಹೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಇಲ್ಲಿ ಯಾವ ಥರ ಒಂದು ತಿಕ್ ಕನ್ಸಿಸ್ಟೆನ್ಸಿ ಬರ್ತಿದೆ ಅಂತ ಅಂದರೆ, ದಪ್ಪ ಈ ಥರ ಬೆಣ್ಣೆ ಥರ ಬರಬೇಕು ನೋಡಿ. ಫುಲ್ಲು ಏನು ಗಂಟಿಲ್ದಿರ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇಷ್ಟೊತ್ತವರೆಗೂ ನಾನು ಕೈ ಬಿಡ್ದಿರ ಆಡಿಸಿದ್ದು. ಸ್ವಲ್ಪ ಪೇಷನ್ಸಿಂದ ಇದನ್ನು ಮಾಡಬೇಕಾಗತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸೊ ಇದಕ್ಕೇ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆದರೂ ಹಾಕ್ಕೊಳ್ಳಿ ಅಥವಾ 2 ಸ್ಪೂನ್ ಆದರೂ ಹಾಕ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಸ್ವೀಟು ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಸಾಫ್ಟಾಗಿ ಬೆಣ್ಣೆ ಥರ ಇರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಫುಲ್ಲು ತುಪ್ಪ ಎಲ್ಲ ಅದು ಸ್ವೀಟಿಗೆಲ್ಲ ಹರಡ್ಕೊಳ್ಬೇಕು. ಸೊ ನೆಕ್ಸ್ಟ್ ನಾನು ಸ್ಟವ್ನ ಆಫ್ ಮಾಡ್ಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಥರ ಶೇಪ್ ಕೋನ್ ಬೇಕಾ ಅಥವಾ ಯಾವ ಥರ ಬೇಕು ಅದಕ್ಕೆ ನೋಡಿಕೊಂಡು ಬೇಕಾದ್ರೆ ನೀವು ಹಾಕ್ಕೊಳ್ಬೋದು. ಇಲ್ಲಾಂದರೆ ಕೇಕ್ ಬ್ಯಾಟರ್ಗೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವದ್ಬಿಡ್ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೌಲಿಗೆ ಕೂಡ ಹಾಕ್ಕೊಳ್ಬೋದು. ಯಾವುದಕ್ಕೆ ಬೇಕಾದ್ರೂ ನೀವು ಯಾವ ಥರ ಶೇಪ್ ಬೇಕು ಆ ಥರ ಶೇಪಲ್ಲಿ ಹಾಕ್ಕೊಳ್ಬೇಕು. ಇದು ಫುಲ್ಲು ತಣ್ಣಗಾಗೋವರೆಗೂ ಬಿಡಬೇಕು. ಬಿಸಿ ಇದ್ದಾಗೇ ಬೇಗನೆ ಹಾಕೋಬಿಡ್ಬೇಕು, ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಅಲ್ಲೇ ಬಾಣಲಿಲೇ ಆಗೋಗ್ಬಿಡುತ್ತೆ. ಯಾಕೆಂದರೆ ಪಾಕ ಎಲ್ಲ ಹಾಕಿರತ್ತಲ್ವ, ಬೆಲ್ಲದ ಪಾಕ ಎಲ್ಲ ಹಾಕಿದ್ದೀವಿ, ಇನ್ನು ರಾಗಿದ ಹಾಲೆಲ್ಲ ಹಾಕಿದ್ದೀವಲ್ಲ. ಸೊ ಅದಕ್ಕೆ ಇದು ಬಿಸಿ ಬಿಸಿ ಇದ್ದಾಗಲೇ ಒಂದು ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಾನಿಲ್ಲಿ ನಾರ್ಮಲ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹೋದ ಸತಿ ಎಲ್ಲ ನಾನು ಪ್ಲೇಟ್ಗೆಲ್ಲ ಹಾಕ್ಕೊಂಡು ಇದ್ದೆ. ನೆಕ್ಸ್ಟು ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಪ್ಲೇಟ್ಗೆ ಬಾಳೆದೆಲೆನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಚೆನ್ನಾಗಿ ತುಪ್ಪ ಎಲ್ಲ ಸವರ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತಾರೆ. ಯಾಕೆಂದರೆ ಅದರಲ್ಲಿ ಶೇಪು ಕೂಡ ಒಂಥರ ಡಿಸೈನ್ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಇದು ನಾನು ವೀಡಿಯೋ ಮಾಡಿದ್ದು ನೈಟು. ಸೊ ಹಾಗಾಗಿ ನಾನು ನೈಟೇನೆ ಫ್ರೀಝರ್ಗೆ ಇಟ್ಟಿದ್ದೆ. ನೆಕ್ಸ್ಟು ನಾನು ಬೆಳಗ್ಗೆ ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ ಹೇಗಿತ್ತು ಅಂತ ಅಂದರೆ, ಅಬ್ಬಬ್ಬ, ಮಾತಾಡೋಕ್ಕಿಂತ ನೋಡಿ ನೀವೇನೆ ಹೇಗಿತ್ತು ಅಂತ ಅಂದ್ಬಿಟ್ಟು. ಮೊದಲು ನಾನು ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ತುಪ್ಪ ಸವರ್ಕೊಳ್ಬೇಕು, ಇಲ್ಲಾಂದರೆ sweet ಹಾಗೆ ಹಾಕಿದ್ರೆ ಸ್ವಲ್ಪ ಅಂಟುತ್ತೆ. ತುಪ್ಪನ ಅಥವಾ ಆಯಿಲ ಏನು ಬೇಕಿದ್ರೂ ನೀವು ತೊಗೊಂಡು ಹಾಕ್ಕೊಳ್ಬೋದು. ನೆಕ್ಸ್ಟು ಇದನ್ನು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ಸ್ಕ್ವೇರಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಟ್ರಯಾಂಗಲಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಸ್ಟಾರ್ ಶೇಪ್ ಬೇಕೋ ಅಥವಾ ಅಚ್ಚಲ್ಲಿ ನಾನು ಇದು ಮಾಡ್ತೀನಿ, ನಿಮ್ಗೆ ಯಾವ ಥರ ಬೇಕಿದ್ದರೂ ಕಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನಾರ್ಮಲಾಗಿ ಸ್ಕ್ವೇರ್ ಥರ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಸ್ವಲ್ಪ ಟ್ರಯಾಂಗಲ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಥರನೂ ಶೇಪ್ಸ್ಗಳು ಮಾಡಿಕೊಂಡೆ. ಇದು ಸ್ವಲ್ಪ ದಪ್ಪ ಲೇಯರ್ ಇತ್ತು, ಹಾಗಾಗಿ ನಾನು ಮಧ್ಯಕ್ಕೆ ಒಂದು ಪೀಸ್ ಕೂಡ ಮಾಡಿದ್ದೀನಿ ನಾನು. ನಿಜವಾಗ್ಲೂ ಬಾಯಲ್ಲಿಟ್ಟರೆ ಕರ್ಗೋಗಂಥ sweet ಇದು. ಹೆಲ್ದಿಯಾಗಿ ನಾವು ಮನೇಲೇ ಮಾಡ್ಕೊಳ್ಬೋದು ಇಂಥ ಸ್ವೀಟ್ಗಳು. ಹೊರಗಡೆ ಏನು ಹಾಕ್ತಾರೋ, ಕೆಮಿಕಲ್ಸ್ ಹಾಕ್ತಾರೋ ಅಥವಾ ಮತ್ತೊಂದು ಹಾಕ್ತಾರೋ ನಾವು ಕಣ್ಣಾರೆ ಅಂತೂ ನೋಡಿರೋದಿಲ್ಲ. ಅಥವಾ ಹೈಜಿನಿಕ್ ಆಗಿರುತ್ತೋ ಅಥವಾ ಅನ್ಹೈಜಿನ್ ಆಗಿರುತ್ತೋ ದೇವರ ಆಣೆಗೂ ನಮಗೆ ಗೊತ್ತಿಲ್ಲ. ಸೊ ಆದಷ್ಟು ಹೊರ್ಗಡೆನ sweet ಆಗಿರ್ಬೋದು, ಏನೇ ಒಂದು ಕಲರ್ಸ್ ಮಿಕ್ಸ್ ಆಗಿರೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ ಅಂತ ನಾನು ಕೇಳ್ತೀನಿ. ಯಾಕೆಂದರೆ ಈಗಿನ ಇದರಲ್ಲಿ ಎಲ್ಲ ನ್ಯಾಚುರಲ್ ಆಗಿ ಮಾಡ್ತಾರೆ, ಹೋಮ್ ಮೇಡಾಗೆ ಮಾಡ್ತಾರೆ. ಯಾಕೆಂದರೆ ನಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿ ಮಾಡ್ತಾರೆ ಅಂತ ಅನ್ನೋದು ಅದೆಲ್ಲ ಸುಳ್ಳು. ನಾವು ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಬೇಕು. ನೋಡಿದ್ರಲ್ಲ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು, ಅಬ್ಬಾ, full smooth and soft. Smooth ಅಲ್ಲ, ಕರ್ಗೋಗುತ್ತೆ. ಕೈ ಇಟ್ಟರೆ ಹಂಗೆ ಜಾರ್ತಾ ಇತ್ತು, ಅಷ್ಟರ ಮಟ್ಟಿಗಿತ್ತು ಇದು sweet ಮಾತ್ರ. ಇದನ್ನು ಬೇಕಿದ್ದರೆ ನೀವು 3-4 ಡೇಸು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಕೂಡ ತಿನ್ಬೋದು, ಆರಾಮ್ಸೆ ತಿನ್ಬೋದು, ಏನೂ ತೊಂದರೆ ಇಲ್ಲ. ಸೊ ಹೇಗಿತ್ತು ಈ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕೂ ಮುಂಚೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಮಕ್ಳಿಗಂತೂ ಈ sweet ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳು 2-3 ತಿಂದಳು. ನನ್ನ ಹಸ್ಬೆಂಡ್ ಅಂತೂ ಇನ್ನು ಮಾಡಿಟ್ರೆ ಇದು ಡೈಲಿ ಖಾಲಿ ಆಗುತ್ತೆ. ಇನ್ನು ನಾನು ನಮ್ಮ ಪಕ್ಕದ ಮನೆ ಆಂಟಿಗೂ ಕೂಡ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಇದು ಬೆಳಗ್ಗೆ ಅಷ್ಟೇ ವೀಡಿಯೋನ ನಾನು ಮಾಡಿರೋದು. ಅವ್ರಿಗೂ ಕೂಡ ಈ ಸ್ವೀಟು ಇಷ್ಟ. ಸೊ ಹೇಗಿತ್ತು ಈ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್, ಶೇರ್ ಮೂರೂ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇದೇ ಥರ ಏನಾದ್ರು ಒಂದು ಯೂಸ್ಫುಲ್ ಆಗಿರೋದು ತರ್ತೀನಿ. Until then, take care, bye.